ನಾನು ಹೇಳಿಲ್ವೇ, ಈ ಭೂಮಿ ಬಿಟ್ಟ ಮೇಲೆ ಭೂತಾಯಿ ನಂಬ್ದಾನೆ ಯಾವತ್ತೂ ಇದನ್ನ ಕೆಟ್ಟಿಲ್ಲ, ಕೇಳೋದು ಇಲ್ಲ.
3 ದಿನ 4 ದಿನ ಅಷ್ಟೇ.
ವಿದ್ಯೆ ಯಾವುದೇ ಆಗಿರಲಿ, ಪ್ರತಿಯೊಂದು ಮನುಷ್ಯ ಜನ್ಮ ಅಂತ ಹುಟ್ಟಿದ್ದೀವಿ, ಕಲ್ತು ಮರ್ತು ಬಿಡ್ಬೇಕೆಲ್ಲ.
ಹೇಳ್ದಲ್ಲ, ಗೊಬ್ಬರ ಗಿಬ್ರದ ಎಲ್ಲ ಎಲ್ಲ ಥರ ಕೆಲಸಗಳು ಎಲ್ಲ ಸೇರಿ ಎಷ್ಟು ದುಡಿತೀಯ ಒಂದು ತಿಂಗಳಿಗೆ?
ತಿಂಗ್ಳಿಗೆ ಅಣ್ಣ ಒಂದು 25 ರಿಂದ 30 ಸಾವಿರಕ್ಕೆ ಹೋಗೋದು.
ಹುಡುಗರ್ದಾಗ ಹೋದ್ ಕೊಡ್ತಾರೆ, ಇಸ್ಕೊಂಡು ಹೋಗ್ಬೋದು.
ಓಕೆ
ಏನಪ್ಪ ಅಂದ್ರೆ ನಮ್ಮ ತೆಗಿದ್ರೆ ಚೆನ್ನಾಗಿ ಗುದ್ದಾಡ್ತಾರೆ, ಗುದ್ದಾಡಿ ಸಾಮಾನು ಕೊಡ್ತಾರೆ.
ಓಕೆ, ಅವರ ಕಳ್ಸಂಗೆ ಕೊಡ್ತಿರ್ಬೇಕಾದ್ರೆ 2 ಅವರಿಗೆ ನಿಮಗೆ ಏನು ಅಂತಂದರೆ ಮಿಷಿನ್ ತೋರ್ಸಂಗೆ ಕೆಲಸ ಮಾಡ್ತೀವಿ.
2 ಅವರ್ ಕಳಿಸ್ತೀನಿ.
ನಿಮ್ಗೆ ತುಂಬ ಖುಷಿ ಇದೆಯಾ?
ಆರಾಮ್, ಫುಲ್ ಆರಾಮಾಗಿದ್ದೀನಿ, ಖುಷಿ ಐತಿ.
ಹಾಂ,
ಅವರು ಹೇಳ್ದಂಗೆ ಕೇಳಬೇಕು.
ಇದಾದರೆ
ಇದಾದ್ರೆ ನಮ್ಗೆ ಏನು ಬೇಕಾದ್ರೂ ಮಾಡ್ಬೋದು, ನಮ್ಗೆ ಇಷ್ಟ ಬಂದಿದ್ದು.
ಹಾಂ, ಈಗ ನಿನಗೆ ಇವತ್ತು ಕೆಲಸ ಮಾಡೋಕೆ ಆಸಕ್ತಿ ಬರಲಿ ಅಂದ್ರೆ ರಜಾ ಹಾಕೊಂಬಿಡ್ತೀಯಾ?
ಹ್ಞೂ ಅಣ್ಣ,
ಆರಾಮ ಹಾಕೊಂಡು ಮನಿಕೊಂಬೋದು.
ನನಗೆ ಇವಾಗ ಹೊಡಿಯೋಕ್ಕಾಗಲ್ಲ ಅಂದರೆ ಈಗ ಸೀದಾ ಮನೆಗೆ ಹೋಗ್ತೀನಿ ಅಷ್ಟೇ.
ಹಾಂ, ಅಂದರೆ ನಿಮ್ಮೆಲ್ಲರೂ ಕೂಡ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಳ್ಳಿ ಕಡೆ ಏನು ಅಂತಂದರೆ ಜನಗಳು ಸಾಮಾನ್ಯವಾಗಿ ಫ್ರೀ ಇರಲ್ಲ. ಅವ್ರು ಫ್ರೀ ಇದ್ದರೂ ಕೂಡ ಏನಂದರೆ ಯಾವ್ದಾರು ಒಂದು ಕೆಲಸಗಳು ಮಾಡ್ತಾನೆ ಇರ್ತಾರೆ. ನೀವು ಫ್ರೀಯಾಗಿ ನೋಡೋಕ್ಕೆ ಸಾಧ್ಯ ಇಲ್ಲ. ಈಗ ಸಾಮಾನ್ಯವಾಗಿ ಏನು ಅಂತಂದರೆ ಹಳ್ಳಿ ಜನಗಳು ಅಂದರೆ ಅವರು ಮಲ್ಟಿ ಟ್ಯಾಲೆಂಟೆಡು, ಬೇರೆ ಬೇರೆ ಥರ ಕೆಲಸಗಳು ಏನಾದರೂ ಒಂದು ಸ್ನೇಹಿತರದ್ದು ಈಗ ಯಾವುದೋ ಒಂದು ಓಟ್ನಾಗ ಏನೋ ಅಂದರೆ ಕೆಲಸಗಳು ಮಾಡ್ತಾ ಇರ್ತಾರೆ. ಕೆಲಸ ಮಾಡ್ತೀನಿ ಅಂತಂದರೆ ಪಾರ್ಟ್ ಟೈಮು, ಫುಲ್ ಟೈಮು ಈ ಥರ ಆದಾಯನ ಗಳಿಸ್ತಾನೆ ಇರ್ತಾರೆ. ಅದೇ ಥರ ಇವತ್ತೇನು ಅಂತಂದರೆ ನಮ್ಮ ಹಳ್ಳಿ ಭಾಗದಾಗ ತೋಟಕ್ಕೆಲ್ಲ ಹುಲ್ಲುಡೆ ಮಿಷಿನ್ಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಆ ಹುಲ್ಲುಡೆ ಮಿಷಿನಾಗ ಅವ್ರು ಯಾವ ಥರ ಉದ್ಯೋಗನ ಬದುಕನ್ನು ಕಟ್ಕೊಂಡಿದ್ದಾರೆ, ಯಾವ ಥರ ಆದಾಯ ಗಳಿಸ್ತಾರೆ ನಿಮಗೆ ಪರಿಚಯ ಮಾಡಿಸ್ತೀನಿ. ಬನ್ನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಅವರು ಹುಲ್ಲೊಡೆಯೋ ಮಿಷಿನ್ ಆಲ್ರೆಡಿ ಅವರು ಹೊಡೆದವರು ಒಂದಷ್ಟು. ಅವ್ರು ಯಾವ ಥರ ಕೆಲಸಗಳು ಮಾಡ್ತಾರೆ, ಯಾವ ಥರ ದುಡ್ಡನ್ನ ಗಳಿಸ್ತಾರೆ, ಫ್ರೀ ಟೈಮಾಗ ಇನ್ನೂ ಬೇರೆ ಏನೆಲ್ಲ ಕೆಲಸಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ, ಇದೇ ಊರು ನಡಿಮನಹಳ್ಳಿ.
ಓಕೆ, ನಿಮ್ದು ಯಾವ ಊರು?
ಹಾಂ,
ನೆಲದಿಂದಳ್ಳಿನೇನಾ? ನೀವು ಇದನ್ನು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದೀರಾ? ಈ ಹುಲ್ಲೊಡೆ ಮಿಷಿನ್
ಈ ಸುಮಾರು ಒಂದು 5 ವರ್ಷದಿಂದ ಮಾಡ್ತಾಯಿದ್ವಿ.
5 ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ.
ಹ್ಞೂ ಹ್ಞೂ
ಓಕೆ, ನಿಮಗೆ ಇದನ್ನು ಹ್ಯಾಂಡ್ಲ್ ಮಾಡೋದು ನೀವು ಹೆಂಗೆ ಕಲ್ತ್ಕೊಂಡ್ರಿ?
ಈ ಒಂದು 5 ವರ್ಷ ಮುಂಚೆ ಹಿಂಗೆ ಹುಲ್ಲು ಗರಿ ಬಸಾಕಕ್ಕೆ ಹೋಗಿದ್ದೆ.
ಓಕೆ.
ಅವ್ರು ಗರಿ ಬಸಾಕ್ತಾ ಬಸಾಕ್ತಾ ಏನೋ ಇದ್ರು, ಏ ಇದನ್ನು ಚೆನ್ನಾಗಿ ನೋಡೋಣ ಹೊಡಿಯ ನಾವು ಅಂದಂಗೆ ಬಡ ಹೊಡಿಯ ನೀನು ಅಂತಂದು ನಾನೇ ಮಾಡಿ ತೀಡ್ಕೊಂಡು ಸುಮಾರಾಗಿ ಬಂದೆ.
ಹ್ಞೂ. ಓಕೆ. ಹ್ಞೂ.
ಅವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹೋದ್ರೆ ಬಂದು ಬಂತ ಹೋಗಿ ಸ್ಟಾರ್ಟ್ ಮಾಡಿ ಇರಬೇಕು.
ಓಕೆ. ಹಾಂ, ಓಕೆ ಓಕೆ.
ಮತ್ತಿಗೆ
ಅಂದರೆ ನೀವು ಈಗ 5 ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ ನೀವು.
ಮಾಡ್ತೀನಿ.
ಓಕೆ, ನೀವೀಗ ಇದೇ ಈಗ ತಿಂಗಳೆಲ್ಲ ಕೆಲಸ ಮಾಡ್ತೀರಲ್ವ, ಈ ಥರ ಸಿಕ್ಕಿದ್ರೆ ನೀವು ತಿಂಗಳಿಗೆ ಫುಲ್ ಟೈಮ್ ಕೆಲಸ ಮಾಡ್ತೀರಾ ಇದನ್ನು?
ಹ್ಞೂ ಹ್ಞೂ
ನೀವು ತಿಂಗಳಿಗೆ ಈ ಥರ ಫುಲ್ ಟೈಮ್ ನಿಮ್ದೇನು ಮಿಷಿನ್ ಇಲ್ಲ ಇದು, ಈ ತಿಂಗಳೆಲ್ಲ ಫುಲ್ ಕೆಲಸ ಮಾಡಿದ್ರೆ ನೀವು ಎಷ್ಟು ಆದಾಯ ಗಳಿಸ್ಬೋದು ನೀವು?
ಹ್ಞೂ ಹ್ಞೂ ಖರ್ಚು ವರ್ಚೆಲ್ಲ ಹಿಂದೆ ಮುಂದೆ ಹಾಕ್ತಾ ಒಂದು 15,000 ಹಿಂದೆ ಹಾಕ್ಬೋದು.
ಹಾಂ, ಒಂದು 14-15 ಸಾವಿರ ಸಿಗುತ್ತೆ.
ಹಾಂ, 15 ಹಿಂದೆ ಹಾಕ್ಬೋದು. ಖರ್ಚೆಲ್ಲ ಹೋಗ್ತಾ ಬರ್ತಾ ಸಿಕ್ಕಿರೆ.
ಓಕೆ. ಹಾಂ ಹಾಂ
ಅದೇನು ಅಡಿಕೆ ಕೊಯ್ಯೋ ಸೀಸನ್ ಮಾತ್ರ ಗೊಬ್ಬರ ಟೈಮ್ನಾಗ ಗೊಬ್ಬರ ಹೊತ್ತಾಕೋದು, ಆಮ್ಯಾಗಿನ್ಕೆ ಸೊಪ್ಪು ಸದೆ ತೋಟಕ್ಕೆ ಹಾಕೋದು, ಆ ಟೈಮ್ನಾಗ ಒಂದು ಟೈಮ್ ಹಂಗಿರ್ತೈತೆ.
ಹಾಂ. ಹ್ಞೂ. ಹಾಂ. ಓಕೆ, ನೀವು ತೋಟ ಬಿಟ್ಟು ಬೇರೆ ಏನೆಲ್ಲ ಹೊಡಿತೀರಾ ಹುಲ್ಲು ಹೊಡೆ ಮಿಷಿನ್ನಾಗೆ? ಇನ್ನೂ ಬೇರೆ ಏನು ಹೊಡಿತೀರಾ?
ಇಲ್ಲ ಇಲ್ಲ ಅಷ್ಟೇ.
ಬರೀ ಅಡಿಕೆ ತೋಟಗಳು ಅಷ್ಟೇನಾ?
ಅಡಿಕೆ ತೋಟಗಳು ಹೊಡಿಬೋದು.
ಹಾಂ
ಆಮ್ಯಾಕಿನ್ಕೆ ದಿನ್ನೆ ದೀಪದ್ರಾಗೆ ಕಾಂಗ್ರೆಸ್ ಆಳೋದು ಬಂದು ಇದ್ದರೆ ಹೊಡ್ಕೋಬೋದು.
ಹಾಂ. ಹ್ಞೂ.
ಇದನ್ನ ಬ್ಲೇಡ್ ಬರ್ತೈತೆ, ಅದಕ್ಕೆ ಬ್ಲೇಡ್ ಹಾಕ್ಕೋಬೋದು, ಎಲ್ಲ ಹಾಕ್ಕೋಬೋದು.
ಓಕೆ ಓಕೆ. ಹ್ಞೂ.
ಈಗ ನಿಮ್ಮ ಮಿಷಿನ್ ಏನು ತಾಣಕ್ಕೆ ನೀವು ಏನು ಇದು ಮಾಡಿಲ್ಲ?
ಏನಿಲ್ಲ, ಹುಡುಗರು ತಗೋದು ಕೊಡ್ತಾರೆ, ಇಸ್ಕೊಂಡು ಹೋಗ್ಬೋದು.
ಓಕೆ
ಏನಪ್ಪ ಅಂದ್ರೆ ನಮ್ಮ ತೆಗಿದ್ರೆ ಚೆನ್ನಾಗಿ ಗುದ್ದಾಡ್ತಾರೆ, ಗುದ್ದಾಡಿ ಸಾಮಾನು ಕೊಡ್ತಾರೆ.
ಓಕೆ ಹಾಂ
ನಾವು ಅದೇ ಗೊತ್ತಿರೋರು ಹುಡುಗರು, ಏ ಬಿಡಲ್ಲ ಅವನು ಅಂತಾನಲ್ಲ ಅಂತ ಹೇಳ್ತಾರೆ. ಆ ಥರ.
ಓಕೆ. ಅಣ್ಣ, ಈಗ ನೀವೇನು ಅಂತಂದ್ರೆ ಈಗ ಇವ್ರದ್ದಲ್ವ, ಈಗ ಇವ್ರದ್ದು ಕೆಲಸ ಮಾಡ್ತಿದ್ದ ಅವ್ರದ್ದು ಈಗ ಈ ಮಿಷಿನ್ನು.
ಅವ್ರದ್ದು.
ಈಗ ಅಂದರೆ ಇದರಲ್ಲಿ ಈಗ ಫುಲ್ ಟೈಮ್ ಕೆಲಸ ಮಾಡಿದ್ರೆ ಈಗ ನೀವು ಎಷ್ಟು ಗಂಟೆಯಿಂದ ಕೆಲಸ ಶುರು ಮಾಡಿದ್ದೀರಾ?
ನಾವು 9 ಗಂಟೆಯಿಂದ.
9 ಗಂಟೆಯಿಂದ. ಈಗ ಎಷ್ಟು ಗಂಟೆವರೆಗೂ ಹಿಡಿಬೋದು ಈ ಕೆಲಸ? ಈಗ ಉಳ್ಬೇಡವರು ಈಗ ಫುಲ್ ಈಗ 9ರಿಂದ 4:30 ತನಕ ಈಗ ಏನು ಕೆಲಸ ಮಾಡ್ತೀರಾ, ನಿಮಗೆ ಡೈಲಿ ಎಷ್ಟು ಕೊಡ್ತಾರೆ?
ಈಗ 4, 4:30 ಅಂತ ಹೋಗುತ್ತೆ. ನಮ್ಗೆ 700.
700 ರೂಪಾಯಿ. ಅಂದರೆ 700 ರೂಪಾಯಿ ಜೊತೆಗೆ ಇನ್ನೂ ಏನೇನಿರುತ್ತೆ ನಿಮಗೆ ಎಕ್ಸ್ಟ್ರಾ ಸೌಲಭ್ಯಗಳು?
ಡಿಂಗೋಲ್ಫ್ ಇರುತ್ತೆ,
ಅಂದರೆ ಊಟ ಕೊಡ್ತಾರಾ?
ಊಟ ಕೊಡ್ತಾರೆ, ಲಾಸ್ಟಿಗೆ ಡಿಂಗೋಲ್ಫಿ ಕೊಡ್ತಾರೆ.
ಊಟ ಕೊಡ್ತಾರೆ. ಓಕೆ, ಲಾಸ್ಟಿಗೆ ವ್ಯವಸ್ಥೆನೂ ಕೂಡ ನಿಮ್ಗೆ ಆಗುತ್ತೆ.
ಹಾಂ, ಏ ಹಿರಿಯ ವಿಷಯ ಮಾತಾಡ್ಬೇಕಣ್ಣ,
ಓಕೆ ಓಕೆ
ಹೌದು.
ಅದೇನು ಹೇಳ್ದಂಗೆ ಡಿಂಗೋಲ್ಫ್ ಅಂದ್ರೆ ಗೊತ್ತಲ್ಲ, ಡ್ರಿಂಕ್ಸ್ ಫುಲ್ಲಾಗಿ ಮಾಡ್ಕ ಅಂತ.
<laughs> ಹಾ, ಗೊತ್ತು. <laughs>
ಹಾಂ, ಮಾಡ್ತಾರೆ.
ಓಕೆ, ಲಾಸ್ಟಿಗೆ ವ್ಯವಸ್ಥೆ ಮಾಡ್ತಾರೆ ನಿಮಗೆ. ಹಾಂ
ನಾಟಿ ಕೋಳಿ ಕೊಯ್ ಕೊಡೋದು ಕೊಯ್ತಾರೆ. ಆಲ್ರೆಡಿ 2 ಅವೇ, ನನ್ನ ಹೆಸ್ರು ಮಾಡಲಿಲ್ಲ.
ಹಾಂ
ಇವಾಗ ಶುಕ್ರವಾರ ನಾಳೆ ಗುಡ್ದಂಗ ಪ್ರಾರ್ಥನೆ ಅಂತ ಅಲ್ಲೇ ಬಿಡ್ಕೊಂಡಿದ್ದೀವಿ.
ಹ್ಞೂ.
ಹಾಕಿ ಕುತ್ಕೊಂಡು ಹೊಡ್ಕೊಂಬೋದು ಅಷ್ಟೇ.
ಅಣ್ಣ, ನೀವು ಡೈಲಿ ಈ ಕೆಲಸ ಬಿಟ್ಟು ಬೇರೆ ಏನೇ ಕೆಲಸ ಮಾಡ್ತೀರಾ ನೀವು?
ಪ್ರತಿಯೊಂದು ಹೇಳ್ತೀನಲ್ಲ, ಎ ಇಂದ ಜಡ್ಡುವರೆಗೆ ನಿಂತು
ಅಂದರೆ ಎ ಇಂದ ಝೆಡ್ ವರೆಗೂ ಏನು ಮಾಡ್ತೀರಾ ಅಂತ?
ಹುಲ್ಲು ಹೊಡಿತೀವಿ,
ಓಕೆ
ಅಕ್ಕಿ ಗಿಡ ಸೊಸಿ ಇಕ್ತೀವಿ, ಅಡಿಕೆ ಕಿತ್ಕೊಡ್ತೀವಿ.
ಓಕೆ
ಸೊಸಿ ಆದರೆ ಕಾಯಿ ಕಿತ್ಕೊಂತೀವಿ.
ಹಾಂ ಹಾಂ ಹಾಂ.
ಈ ತೋಟ ಕಾಯಿ ನಾವೇ ಕಿತ್ಕೊಂಬೋದಲ್ಲ.
ಹಂಗಾರೆ ನೀವು ಇದು ಮಾಡ್ತೀರಾ, ಹತ್ತು ಬೇಕಾದ್ರೆ ಕೀಳ್ತೀರಿ ಇದನ್ನೆಲ್ಲ?
ಇಲ್ಲ ಇಲ್ಲ, ಸೊಸಿ ಮಾತ್ರ ಹೇಳಪ್ಪ, ಈ ಥರ ಮಾತ್ರ.
ಹಾಂ
ಅನುಭವ ಇಲ್ವಲ್ಲ, 2 ವರ್ಷ 1 ವರ್ಷ ಇಲ್ಲೇ ಕೀಳ್ತಾ ಇದೀವಲ್ಲ, ಅನುಭವ ಇಲ್ಲ ಜಾಸ್ತಿ, ದೊಡ್ಡ ಮರ ಇಲ್ಲ.
ಹಾಂ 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 ಹಾಂ. ಓಕೆ
ಈ ಥರ ಸೊಸಿ ಮಾತ್ರ.
ಓಕೆ. ಆಮೇಲೆ ಇನ್ನೇನು ಮಾಡ್ತೀರಾ?
ಆ ಅಡಿಕೆ ಸೊಸಿ ಗುಂಡಿ ತೆಗಿತೀವಿ.
ಹಾಂ
ಆಮ್ಯಾಕೆ ಇನ್ಕೆ ಸೋತಗಡಿ ಬೋದ ಟ್ಯಾಕ್ಟ್ರಿ ಬೋದ ಪದ ಹೊಡಿತೀವಿ.
ಓಕೆ
ರೈತರು ಏನಾಯ್ತು ರೈತರ ಕೆಲಸ, ಕಡಲೆ ಬೀಜ ಹಾಕೋದು, ಮಡಿಕೆ ಹೊಡಿಯೋದು, ಕುಂಟೆ ಹೊಡಿಯೋದು, ಅಲ್ವೆ ಹೊಡಿಯೋದು, ಪ್ರತಿಯೊಂದು ಮಾಡ್ತೀವಿ.
ಹಾಂ ಓಕೆ. ಅಂದರೆ ನೀವು ವರ್ಷ ಪೂರ್ತಿ ಯಾವತ್ತೂ ಫ್ರೀ ಇರಲ್ಲ?
ಫ್ರೀ ಇಲ್ಲಿದ್ದು ಇಲ್ಲಿ ಯಾವತ್ತು ಕೆಲಸ ಇಲ್ಲ ಅವತ್ತೇ ಫ್ರೀ, ಕೆಲಸ ಇಲ್ವ ಅವತ್ತೇ ಫ್ರೀ ಅಷ್ಟೇ.
ಯಾವತ್ತೇ ಫ್ರೀ. ಹಾಂ. ಅಂದರೆ ನಿಮ್ಗಣ ಮದುವೆ ಆಗಿದೆ?
ಮದುವೆ ಆಗೈತೆ, ಒಬ್ಬ ಮಗ, ಅವನೇ 8ನೇ ಕ್ಲಾಸು.
ಹಾಂ. 8ನೇ ಕ್ಲಾಸು.
8ನೇ ಕ್ಲಾಸು ಹೋಗ್ಕಂತ ತರೂರು ತೋಟ ತರೂರು Siddaganga.
ಇಲ್ಲಿ ಬ್ರಹ್ಮಸಲಕ್ಕೆ ಹೋಗ್ತಾರಾ? ತರೂರಿಗೆ. Okay okay. ಹ್ಞೂ. ನಿಮಗೆ ಏನೋ ಫ್ರೀ ಟೈಮಾಗ ಕರೆದಾಗಿ ಕೆಲ್ಸಕ್ಕೆ ಹೋಗ್ತೀರಾ ನೀವು? ನೀವು ಎಲ್ಲಿ ಬೇರೆ ಕಡೆ ಕರೆದ್ರು ಹೋಗ್ತೀರಾ? ಎಲ್ಲೆಲ್ಲಿ ಹೋಗಿದ್ದೀರಾ ಆಲ್ರೆಡಿ ನೀವು?
ಮಡಕ್ಷಿರ
ಮೊಡಕ್ಷಿರ ಆಂಧ್ರವರೆಗೂ ಹೋಗಿದ್ದೀರಾ?
ಹೋಗಿದ್ದೀವಿ, ತಗ್ಗೇರಿಗೆ ಹೋಗಿದ್ದೀವಿ, ಮಧುಗಿರಿ, ಬಸ್ಕೇರಿ, ಮಿಡಿಗೇಸಿ,
ಓಹೋ ಹೋ ಹೋ. ಹ್ಞೂ ಹ್ಞೂ. ಓ ಅಲ್ಲ, ನೀವು ಆ ಥರ ದೂರಕ್ಕೆ ಹೋದಾಗ ಹೆಂಗಿರುತ್ತೆ ಅವಾಗ?
ಮನ್ನೂರು.
ನೀವು ಪೆಟ್ರೋಲ್ ಕಾಸು ಕೊಡ್ತಾರೆ.
ಪೆಟ್ರೋಲ್ ಕಾಸು ಕೊಡ್ತಾರೆ, ಪೆಟ್ರೋಲ್ ಕಾಸು ಕೊಡ್ತಾರೆ.
ಹಾಂ.
ಈಗ ಇಲ್ಲಿ 700 ರೂಪಾಯಿ ಕೂಲಿ ಇತ್ತಂದ್ರೆ ಅಲ್ಲಿ 900 ರೂಪಾಯಿ ಕೂಲಿ.
ಹ್ಞೂ.
ಪೆಟ್ರೋಲ್ ಕಾಸು ಕೊಡ್ತಾರೆ, ಹೋಗಿ ಬರೋದೆಲ್ಲ ಹಾಕೈತೆ.
ಓಕೆ. ಇದ್ರಾಗೆ ಸ್ವಂತ ಮಿಷಿನ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತಾ, ಬೇರೆಯವ್ರದ್ದು ಅವ್ರದ್ದೇ ಇಸ್ಕೊಂಡು ಹೊಡಿದ್ರೆ ಚೆನ್ನಾಗಿರುತ್ತೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರನ ಅವ್ರದ್ದೇ ಇಸ್ಕೊಂಡು ಹೊಡೆದ್ರೆ ಚೆನ್ನಾಗಿರುತ್ತೆ.
ಹಾಂ. ಅಂದರೆ ಹಾಂ
ಯಾಕೆ ಈಗ ನಾನು ಹೇಳಿನಲ್ಲ, ಇದ್ರೆ ಚೆನ್ನಾಗಿ ಉಜ್ಜಾಡ್ತಾರೆ, ಕೊಡಂಗಿಲ್ಲ.
ಹಾಂ
ಈಗ ವಿಶ್ವಾಸ ಆಗಿದ್ದೀಗ ಅಣ್ಣ ಈಗ ಮಾತಾಡ್ತೀನಿ ಅಂತ ನಾನು ಬೇರೆ ಮಾಡ್ಕೊಂಡ ಆ ಥರ ಇದ್ದರೆ ಚೆನ್ನಾಗಿರ್ತೈತೆ.
ಹ್ಞೂ ಹಾಂ ಹಾಂ
ಅಕಸ್ಮಾತ್ ರಿಪೇರಿಗೆ ಬಂತ ಮಾಡಿಸ್ಕೊ ಹೋಗಲ್ಲ, ಏನು ಅಕಸ್ಮಾತ್ ಆಗೈತೆ ಅಂತಾರೆ.
ಹ್ಞೂ
ಕಂಡಾರ್ದಾದ ಅಕಸ್ಮಾತ್ ಮಾಡ್ಕೊಂತಾರೆ, ಒಂದು ಭಯ ಇರ್ತೈತಿ.
ಓಕೆ.
ಸ್ವಂತ ಇದ್ರೂ ಇದ್ರು ಹೆಚ್ಚು ಕಮ್ಮಿ ಕಂಡಾರಾದ್ರೆ ನೋಡಿ ಎಷ್ಟು ಭಯ ಇಟ್ಕೊಂಡಿದ್ದೀವಿ ಆ ಟೈಪ್ ಅಷ್ಟೇ.
ಹೌದು, ಹಂಗೆ ಅಂದರೆ ಬೇರೆಯವ್ರದ್ದಾದ್ರೆ ನಮಗೆ ಚೆನ್ನಾಗಿ ಜವಾಬ್ದಾರಿ ಇರುತ್ತೆ ಅಂತ, ಸ್ವಂತದ್ದಾದರೆ ಹಾಂ
ಜವಾಬ್ದಾರಿ ನಂದಾದ್ರೆ ಓದೋರು ಬಿಡ ಹಾಕ್ಸಮ್ಮನ ಹೊಡ್ಕಳ ನೀನು ಬಂದಂಗೆ ಅನ್ಕೊಂತೀವಿ ಆ ಥರ.
ಹಂಗೆ. ಓಕೆ.
ಹ್ಞೂ
ಅಂದರೆ ಅಣ್ಣ, ಇದು ಈ ಕೆಲಸ ಮಾಡ್ಕೊಂಡು ನೀವು ಕಲ್ತಿದ್ದೀರಲ್ವ ಇದನ್ನು, ಒಟ್ಟ ತಿಂಗಳಿಗೆ 14,000 ರಿಂದ 15,000 ಪಕ್ಕಾ
ಹ್ಞೂ
ಮ್ಯಾಲೆ ಹೋದು ಕಣ.
ಗ್ಯಾರಂಟಿ. ಓ, ಖರ್ಚು ಹೋಗ್ತಾ.
ಖರ್ಚು ಹೋಗ್ತಾ ಹೋಗ್ತಾ
ಖರ್ಚು ಅಂದರೆ
ಮನೆ ಖರ್ಚು, ಸ್ಕೂಲು ಹುಡುಗರ್ದು, ತರಕಾರಿ ವಾರಕ್ಕೆ ವಾರ
ಹಾಂ. ಈಗ ಓಕೆನಾ, ಈಗ ನಾವು ಇದನ್ನು ಕಲ್ತ್ಕೊಬೇಕು ಅಂದರೆ ಹೆಂಗೆ ಮಾಡಬೇಕು?
ಇರು ಒಂದು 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 ಸಾಯಂಕಾಲದಾಗ ಇರು ತೋರಿಸ್ತೀನಿ ಕಲ್ತ್ಕೊಂಬಂತೆ.
ಅಂದರೆ ಒಂದು ದಿವ್ಸ ಕಲ್ಸಂಗೆ ಕೊಡ್ತೀರಾ?
ಹೊಡಿತೀವಿ ಈಗ ಆಂಟಿ.
ಒಂದು ದಿವ್ಸಕ್ಕಲ್ಲ, 1 ಅವರ್ 2 ಅವರ್.
ಹಾಂ, ಓಕೆ.
ಹ್ಞೂ ಹೊಡಿಬೋದು, ಮುಲಾಜೇನಿಲ್ಲ.
ಕಲ್ತ್ಕೊಂಡ್ರೆ ಆರಾಮಾಗಿ ದುಡ್ಡು ದುಡಿಬೋದು ಅಂತೀರಾ? ಹ್ಞೂ. ಹಾಂ, ಓಕೆ ಸ್ನೇಹಿತರೆ.
ಈಗ ನೀವು ಕಾಲೇಜ್ಗೆ ಹೋಗ್ತಾನೆ ಹೊಡಿಬೋದು ಬೇಕಾರೆ.
ಹ್ಞೂ
ಹಾಂ, ಅಂದರೆ ತುಂಬ ಜನ ಏನು ಅಂತಂದರೆ ಇದನ್ನು ಆರಾಮಾಗಿ ಹ್ಯಾಂಡ್ಲು ಮಾಡ್ಕೊಂಡು ಕಲ್ತ್ಕೊಂಡಿದ್ದಾರೆ ಇದನ್ನು.
ಮೇನ್ ಇರೋದು ಇಟ್ಕೊಂಡು ಹಿಂಗೆ ಗಮ್ಮಿಸ್ಕೊಂಡು ಹೋಗೋದಲ್ಲ, ದಾರ ಹಾಕಕ್ಕೆ ಬರಬೇಕು ಮೇನು.
ಹಾಂ ಹಾಂ, ದಾರ ಹಾಕಕ್ಕೆ ಬರಬೇಕು. ಓಕೆ. ಹಾಂ
ಅಕಸ್ಮಾತ್ ಇಲ್ಲಿ ಕಿವಿಗಳು ಇರ್ತವೆ, ಅವು ಆ ಕಡೆ ಈ ಕಡೆ ವಾಲೆ ಹಾಕವು, ಅವು ಹೋಗ್ತಾವ ಬಿಡ್ತಾವ ಅಂತ ಅವು ನೋಡ್ಕೊಂತಿರ್ಬೇಕು.
ಹಾಂ,
ಆ ಗ್ರೀಸ್ ಹೊಡ್ಕೊಂತ ಇರ್ಬೇಕು.
ಓಕೆ.
ಆ ತೂತೈತಲ್ಲ ಅಲ್ಲಿ ಅಲ್ಲಿ ಸುಮ್ಮನೆ ಮೆಷಿನ್ ಐತೆ ಅಂತೇಳಿ ಹೊಡೆಯೋದಲ್ಲ, ಅದಕ್ಕೇನು ಸಪ್ಲೈ ಆಗ್ತೈತೋ ಇಲ್ವೋ, ಕಾರ್ಬೇಟ್ ಕರ್ಕೊಂಡೈತೋ ಸತಿ ಬೀಚಿ ಇದನ್ನ ಕೊಡೋನಲ್ಲ, ಆ ಥರ ಮಾಡ್ಕೊಂತಿರ್ಬೇಕು.
ಹಾಂ, ಹ್ಞೂ, ಓಕೆ. ಹಾಂ ಹಾಂ, ಓಕೆ ಓಕೆ.
ಒಂದು 3 ಅವರ್ಗೆ 2 ಅವರ್ಗೆ ಹಂಗೆ
ಅಣ್ಣ, ನೀವೀಗ ಇದನ್ನು ಹೆಂಗೆ ವರ್ಕ್ ಮಾಡ್ತೀರಾ ಅಂತ ತೋರಿಸಿ.
ತೋರಿಸ್ತೀನಿ ಅಂತ. ಇದು ಆಫು, ಇದು ಆನು.
ಹಾಂ, ಓಕೆ. ಇಲ್ಲಿ ಇಲ್ಲಿ ಹಾಂ, ಕೈ ಹಾಕೊಂಡೈತೆ.
ಇಲ್ಲಿ ಕೈ ಹಾಕಬೇಕು, ಇದನ್ನ ಎಳಿಬೇಕು.
ಹಾಂ ಹಾಂ, ಇದು ಇದು ಪೆಟ್ರೋಲ ಡೀಸೆಲ?
ಆಮ್ಯಾಕಿನ ಪೆಟ್ರೋಲ್, ಡೀಸೆಲ್ ಇಲ್ಲ.
ಇದು ಪೆಟ್ರೋಲು. ಓಕೆ. ಹಾಂ
60 ಮೇಲೆ ಆಯಿಲು, 1 ಲೀಟ್ರ್ ಪೆಟ್ರೋಲ್.
ಹಾಂ, ಆಯಿಲ್ ಹಾಕ್ಬೇಕು ಜೊತೆಗೆ.
ಹ್ಞೂ ಆಯಿಲ್ ಹಾಕ್ಬೇಕು, ಆಯಿಲ್ ಹಾಕ್ಲಂದ್ರೆ ಓಡಲ್ಲ.
ಹಾಂ, ಇದು ಸೇಫ್ಟಿ ಹಿಂಗೆ ಹಾಕೊಬೇಕಲ್ವ ಇದು, ಇಲ್ಲಾಂದ್ರೆ ಬೆನ್ನು ಬಂದ್ಬಿಡುತ್ತಲ್ಲ ಜಾಸ್ತಿ.
ಹಾಂ ಬೆನ್ನವಲ್ಲ, ಇದು ಪಟ್ಟೆ ಕೊನೆ ಹೊಡೆದ್ಬಿಟ್ಟೈತಿ, ಅದಕ್ಕೆ ಈ ಥರ ಇಲ್ಲಿ
ಹಾಂ, ಓಕೆ. ಕೊಕ್ಕೆಗೆ. ಹಾಂ, ಓಕೆ.
ಇದು ಆ ಥರ ಒಂದು ಸತಿ ರೇಸ್ ಮಾಡ್ಬೇಕು.
ಅದೇ ಎಸ್ಲೇಟ್ರ್ ಅದು.
ಯಾವ ಇದು ಇದು ಕ್ಲಚ್ಚು, ಕ್ಲಚ್ ಇದು ಕ್ಲಚ್ ಇಟ್ಕೋಬೇಕು, ಎಫೆಕ್ಟ್ ಇಟ್ಕೊಂತ ಇರ್ಬೇಕು.
ಹಾಂ, ಕ್ಲಚ್ಚು ಎರಡು ಹೆಂಗೆ ಕ್ಲಚ್ ಇಟ್ಕೊಂಡು ಎತ್ತಡ್ ಕೊಡೋದು ಹೆಂಗೆ? ಆಮೇಲೆ ಅಲ್ಲಿ ತಿರುಗುತ್ತೆ.
ಹಾಂ ಅಲ್ಲಿ ತಿರುಗುತ್ತೆ. ಸ್ಪೀಡು ಕಮ್ಮಿ, ಸ್ಪೀಡ್ ಈ ಥರ ಕಮ್ಮಿ, ಸ್ಪೀಡ್ ಜಾಸ್ತಿ, ಸ್ಪೀಡ್ ಇಷ್ಟೇ, ಹುಲ್ ಕಮ್ಮಿ ಐತೆ ಇಷ್ಟಾಗ ಹೋಗ್ಬೇಕು, ಹುಲ್ ಜಾಸ್ತಿ ಇತ್ತ ಇಷ್ಟು ಇಟ್ಕೋಬೇಕು ಹಂಗೆ.
ಹಾಂ ಹಾಂ, ಓಕೆ ಓಕೆ. ಈಗ ತೋರಿಸಿ ಅಣ್ಣ ಯಾವ ಥರ ಅಂತ.
ಬಾ ಈ ಥರ ಗದ್ದೆ
ಆಮೇಲೆ ಅಣ್ಣ, ಇದರಲ್ಲಿ ಏನು ಮೇನು, ಈಗ ಅಕಸ್ಮಾತ್ ನಾವೇನೋ ಸೇಫ್ಟಿ ಹಾಕೊಂಡಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಕಣ್ಣಿಗೆ?
ಕಣ್ಣಿಗೆ ಸಿಕ್ಕಾಪಟ್ಟೆ ಎಫೆಕ್ಟ್.
ಹಾಂ,
ನಾವು ಹೆಲ್ಮೆಟ್ ಹಾಕೊಂತಿದ್ವಿ, ಹೆಲ್ಮೆಟ್ ಇಲ್ಲಿ ಫಿಕ್ಸ್ ಹಾಕೊಂಡಿದ್ವಿ.
ಕಂಪಲ್ಸರಿ ಪೆಕ್ಸ್ ಆದ್ರೂ ಹಾಕೊಂಡಿರ್ಬೇಕು, ಇಲ್ಲ ಕಣ್ಣಿಗೆ ಇಲ್ಲಾಂದ್ರೆ ಕಲ್ಲಿಗಿಲ್ಲ ಹೊಡಿತಾನೆ.
ಮೇನ್ ಇರೋದು ಹೆಲ್ಮೆಟ್ ಹಾಕಿರೋದು.
ಹೆಲ್ಮೆಟು ಸೇಫ್ಟಿ ಮೆಜರ್ ಫಾಲೋ ಮಾಡ್ಬೇಕು.
ಹಾಂ ಇರ್ಬೇಕು. ಇದು ಗಾಡಿಗೆ ಹಾಕ್ಯಂತಲ್ಲ ಆ ಹೆಲ್ಮೆಟ್ ಇದ್ರೆ ಓಕೆ, ಇಲ್ಲ ಅಂದರೆ ಇನ್ನೊಂಥರ ಬರುತ್ತೆ ಈ ಥರ ಅದು ಹಾಕಿದ್ರೆ ಓಕೆ.
ಹಾಂ ಹಾಂ ಹಾಂ, ಹೌದು. ಹಾಂ, ಅದೇ ಕೋವಿಡ್ ಹಾಕಂತಾರ ನೋಡಿ ಇಲ್ಲಿ, ಆ ಥರ ಮಾಸ್ಕ್, ಮಾಸ್ಕು.
ಹಾಂ ಆ ಥರ ಹಾಕಿದ್ರೆ
ಹಾಂ, ಓಕೆ.
ನೋಡಿ ಈ ಥರ ಹುಲ್ ಕಮ್ಮಿ ಐತೆ.
ಹಾಂ.
ಅಣ್ಣ, ಈಗ ಏನಂದ್ರೆ ನೀವು ನಿಮ್ಮ ಹತ್ರ ಆರಾಮ್ ಬಂದರೆ ಕಲಿಸ್ತೀರಾ?
ಹ್ಞೂ ಆಯ್ತಪ್ಪ.
ಬೇಕಾರೆ ಕಲಿಸ್ತೀರಾ? ನೋಡಿ ಸ್ನೇಹಿತರೆ, ಹಾಂ ಹಾಂ
ನೋಡ, ಎಲ್ಲ ಅದಷ್ಟೇ, ಒಂದು ವಿಡಿಯೋ ಯಾವುದೇ ಇರಲಿ ಕಲ್ತು ಮರಿಬೇಕು. ವಿದ್ಯೆ ಯಾವುದೇ ಆಗಿರಲಿ, ಪ್ರತಿಯೊಂದು ಮನುಷ್ಯ ಜನ್ಮ ಅಂತ ಹುಟ್ಟಿದ್ದೀವಿ, ಕಲ್ತು ಮರೆತು ಬಿಡ್ಬೇಕೆಲ್ಲ.
ನೋಡಿ ಸ್ನೇಹಿತರೆ, ನೀವು ಯಾರಾದ್ರೂ ಇದು ಈ ಹುಲ್ಲುಡೆ ಮಿಷಿನ್ ಕಲಿಬೇಕು ಅಂತಿದ್ರೆ ರಮೇಶ್ ಅಣ್ಣನ ಹತ್ರ ಬಂದರೆ ಬೇಕಾದ್ರೆ ಏನೋ ಅಂದರೆ ಕಲ್ಸಂಗೆ ಕೊಡ್ತಾರೆ. ಅಣ್ಣ, ಎಷ್ಟು ಅವರ ಕಲ್ಸಂಗೆ ಕೊಡ್ತೀರಿ ಬೇಕಾದ್ರೆ ನೀವು?
2 ಅವರ್ ಕಳಿಸ್ತೀನಿ.
2 ಅವರಿಗೆ ನಿಮಗೆ ಏನು ಅಂತಂದರೆ ಆ ಸೇಫ್ಟಿ ಮೆಜರು ಯಾವ ಥರ ಹ್ಯಾಂಡ್ಲು ಮಾಡಬೇಕು ಅಂತೇಳಿ ಸಂಪೂರ್ಣವಾಗಿ ಏನು ಅಂತಂದರೆ ಅವರು ನಿಮಗೆ ಹುಲ್ಲುಡೆ ಮಿಷಿನ್ ತೋರ್ಸಂಗೆ ಕೊಡ್ತಾರೆ. ಮತ್ತು ಅಲ್ಲಿ ನೋಡಿ, ರಮೇಶ್ ಅಣ್ಣನ ಜೊತೆ ಇನ್ನೊಬ್ಬ ಏನಂದರೆ ಯೂತ್ ಕೆಲಸ ಮಾಡ್ತಾನೆ. ಏ ಬಾಯ್ಲಿ, ನೀನು ಬಾಯ್ಲಿ ಹಂಗೆಲ್ಲ. ಹಾಂ, ನಿನ್ನ ಹೆಸರು?
ಯಶವಂತ್.
ಯಶವಂತ್. ಇವ ಯಶವಂತ ಕೂಡ ಏನಂತಂದರೆ ನೀವು ತಿಂಗಳೆಲ್ಲ ಇದೆ ಬೇಕಾದ್ರೆ ಸಿಕ್ಕೂರು ಈ ಕೆಲಸನೂ ಮಾಡ್ತೀಯ.
ಎಲ್ಲ ಕೆಲಸ ಮಾಡ್ತೀವಿ ಅಣ್ಣ.
ಓಕೆ, ಈ ಆರಾಮಾಗಿ ಹೇಳ್ತಿದ್ದಲ್ಲ ನನಗೆ, ಇದು ಟೈಮ್ ಸಿಕ್ಕಿದಾಗ ಆರಾಮಾಗಿ ಕಾಲೇಜ್ಗೆ ಹೋಗೋರು, ಆ ಥರ ಯಾರಾರು ಮಾಡ್ತಾರಾ?
ಎಲ್ಲ ಮಾಡ್ಬೋದಣ್ಣ, ಟೈಮ್ ಸಿಕ್ಕಿರೆ.
ಹಾಂ
ಫಸ್ಟ್ ಶಿಫ್ಟು ಸೆಕೆಂಡ್ ಶಿಫ್ಟ್ ಇರ್ತಾವಲ್ಲ, ಒಂದು ಬೇಕಾರೆ ಹೊಡೆದು ಬೇಕಾರೆ 12 ಗಂಟೆ ತನಕ ಹೊಡೆದು ಬೇಕಾರೆ ಕೆಲ್ಸಕ್ಕೆ ಹೋಗ್ಬೋದು.
ಹಾಂ ಹಾಂ. ಈಗ ನೀನು ಈ ಕೆಲಸ ಜೊತೆ ಇನ್ನೂ ಬೇರೆ ಬೇರೆ ಕೆಲಸ ನೀನು ಮಾಡ್ತೀಯ, ಅಗ್ರಿಕಲ್ಚರ್ ರಿಲೇಟೆಡೇ ಜಾಸ್ತಿ ಕೆಲಸ ಮಾಡೋದು ನೀನು.
ಎಲ್ಲ ಮಾಡ್ತೀವಿ ಅಣ್ಣ.
ಓಕೆ, ಈಗ ಆವಣ್ಣ ಏನು ಅಂತಂದ್ರೆ ತಿಂಗ್ಳಿಗೆ 15,000 ಗಳಿಸ್ತೈತೆ ಅಂತ, ನೀನು ಎಷ್ಟು ಇದನ್ನ ಮಿಷಿನ್ ನೀನು ಎಷ್ಟು ಇದು ಮಾಡ್ತೀಯ, ಅರ್ನ್ ಮಾಡ್ತೀಯ?
ಅಣ್ಣ ನಾವು ಇದು ಒಂದೇ ಮಾಡಲ್ಲ, ಎಲ್ಲ ಈ ಥರ ಕೆಲಸ ಮಾಡ್ತೀವಿ.
ಹಾಂ ಹಾಂ,
ಒಂದು 16-17 ಸಾವಿರ ದುಡಿತೀವಿ ಅಣ್ಣ.
ನೀನು ಬರೀ ಇದೊಂದೇ ಅಷ್ಟು ದುಡಿತೀಯ, ಬೇರೆ ಕೋರಿ ಇನ್ನು ಎಷ್ಟು ದುಡಿಬೋದು ನೀನು?
ಹ್ಞೂ. ಬೇರೆ ಗೊಬ್ಬರ ಪೊಬ್ಬರ ಹೋದರೆ ಒಂದು ತಿಂಗಳಿಗೆ ಒಂದು 20,000 ರಿಂದ 30,000 ದುಡಿತೀವಿ ಅಣ್ಣ.
ನಿನ್ನ ತಿಂಗಳು ಟೋಟಲ್ಲಾಗೆ ನೀನು ಎಷ್ಟು ದುಡಿಬೋದು ಫುಲ್ ಅಗ್ರಿಕಲ್ಚರ್ ಥರ ಕೆಲಸಗಳು ಮಾಡ್ಕೊಂಡೇನೆ?
ಒಂದು 20,000 ದುಡಿಬೋದು.
20,000.
ಹ್ಞೂ
ಅಲ್ಲ, ಈ ಕೆಲಸ ನೀನು ಹೇಳ್ದಲ್ಲ ಗೊಬ್ಬರ ಗಿಬ್ಬರದ ಎಲ್ಲ ಎಲ್ಲ ಥರ ಕೆಲಸಗಳು ಎಲ್ಲ ಸೇರಿ ಎಷ್ಟು ದುಡಿತೀಯ ನಿನ್ನ ತಿಂಗಳಿಗೆ?
ಹ್ಞೂ. ತಿಂಗ್ಳಿಗೆ ಅಣ್ಣ ಒಂದು 25,000 ರಿಂದ 30,000ಕ್ಕೆ ಹೋಗತ್ತಣ್ಣ.
<laughs> ನೋಡಿ ಸ್ನೇಹಿತರೆ, ನೀನು ಏನು ಓದಿದ್ಯಾ?
ಹಾಂ, 7ನೇ ಕ್ಲಾಸ್ ಅಷ್ಟೇ ಅಣ್ಣ.
8ನೇ ಕ್ಲಾಸು.
ಹ್ಞೂ.
ಏನು ಅಂತಂದರೆ 8ನೇ ಕ್ಲಾಸ್ ಓದಿರೋದು ಯಾಕೆ ಮುಂದಕ್ಕೆ ಯಾಕೆ ಓದಲಿಲ್ಲ ನೀನು?
ಏ ಓದಕ್ಕೆ ಹೋಗ್ಲಿಲ್ಲ ಕಣ,
ಹಾಂ, ನೋಡಿ ಸ್ನೇಹಿತರೆ, ಏನಂದರೆ 8ನೇ ಕ್ಲಾಸ್ ಓದಿದ್ರೆ ಮುಂದಕ್ಕೆ ಅವನಿಗೆ ಪಾಪ ಅವನ ಕೈಲಿ ಸಾಧ್ಯ ಆಗಿಲ್ಲ, ಓದಿಲ್ಲ. ಬಟ್ ಅವ್ನು ಏನು ಅಂತಂದರೆ ಬದುಕಕ್ಕೆ ಏನೋ ಅಂತಂದರೆ ಅವ್ನಿಗೆ ಬೇಕಾದಂಥ ಸ್ಕಿಲ್ಗಳ್ನ ಏನು ಮಾಡೋದು ಕಲ್ತ್ಕೊಂಡಿದ್ದಾನೆ ಚೆನ್ನಾಗಿ. ಕಲ್ತ್ಕೊಂಬಿಟ್ಟು ಏನೋ ಅಂತಂದರೆ ಈ ಅಗ್ರಿಕಲ್ಚರಲ್ಲಿ ತುಂಬ ಥರ ಕೆಲಸಗಳಿದೆಯಲ್ಲ, ಆ ಥರ ಎಲ್ಲ ಕೆಲಸ ಮಾಡ್ತಾರೆ. ಜೊತೆಗೆ ಈ ಹುಲ್ಲೊಡೆ ಮಿಷಿನು ಕೂಡ ಹೊಡಿತಾರೆ. ತಿಂಗ್ಳಿಗೆ ಏನು ಅಂತಂದರೆ 25ರಿಂದ 30 ಸಾವಿರನಾ, 25ರಿಂದ 30 ಸಾವಿರ ಏನು ಮಾಡ್ತಾರೆ ಆದಾಯನ ಗಳಿಸ್ತವ್ರೆ. ಈ ಫ್ಯಾಕ್ಟ್ರಿಗಳಿಗೆಲ್ಲ ಹೋಗ್ತಾರೆ, ಅವಾಗ ಎಷ್ಟು ಸ್ಯಾಲ್ರಿ ಇರುತ್ತೆ ಅನ್ಕೊಂಡಿದ್ದೀನಿ ನಿಮ್ಮ ಪ್ರಕಾರ?
ಎಷ್ಟ ಗೊತ್ತಿಲ್ಲ ಅಣ್ಣ ಅದೆಲ್ಲ ನಮಗೆ.
ಅವಾಗ ನೀವೆಲ್ಲ ಕೆಲಸ ಮಾಡ್ತೀಯ, ನಿಂಗೆ ತುಂಬ ಖುಷಿ ಇದೆಯಾ?
ಆರಾಮ್ ಫುಲ್ ಆರಾಮಾಗಿದ್ದೀನಿ, ಖುಷಿ ಐತಿ.
ಹಾಂ ಹಾಂ. ಇವಾಗ ಮತ್ತೆ ನೀನು ಫ್ಯಾಕ್ಟ್ರಿ ಹೋಗಂದ್ರೆ ಹೋಗ್ತೀಯಾ?
ಇಲ್ಲ ಅಣ್ಣ,
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ.
ಯಾಕೆ ಹೋಗಲ್ಲ?
ಇದ್ರಾಗೆ ನೆಮ್ಮದಿ ಐತಲ್ಲ.
ಹಾಂ, ಫ್ಯಾಕ್ಟ್ರಿಗೆ ನೆಮ್ಮದಿ ಇಲ್ಲ ಅಂತೀಯಾ?
ಫ್ಯಾಕ್ಟ್ರಿ ಒಳಗೆ ಅವರು ಹೇಳ್ದಂಗೆ ಕೇಳಬೇಕು.
ಇದಾದರೆ
ಇದಾದ್ರೆ ನಮ್ಗೆ ಏನು ಬೇಕಾದ್ರೂ ಮಾಡ್ಬೋದು, ನಮ್ಗೆ ಇಷ್ಟ ಬಂದಿದ್ದು.
ಹಾಂ, ಈಗ ನಿನಗೆ ಇವತ್ತು ಕೆಲಸ ಮಾಡೋಕೆ ಆಸಕ್ತಿ ಬರಲಿ ಅಂದ್ರೆ ರಜಾ ಹಾಕೊಂಬಿಡ್ತೀಯಾ?
ಹ್ಞೂ ಅಣ್ಣ,
ಆರಾಮ ಹಾಕೊಂಡು ಮನಿಕೊಂಬೋದು.
ನನಗೆ ಇವಾಗ ಹೊಡಿಯೋಕ್ಕಾಗಲ್ಲ ಅಂದರೆ ಈಗ ಸೀದಾ ಮನೆಗೆ ಹೋಗ್ತೀನಿ ಅಷ್ಟೇ.
ಹಾಂ.
ಅಷ್ಟೇ.
ನಿನಗೆ ನೀನೇ ಇಲ್ಲೆಲ್ಲ, ನಿಂಗೆ ಯಾರೇನು ಬಾಸ್ ಏನಿಲ್ಲ, ನಿನಗೆ ಸಮಯ ಸಿಗ್ತಾ ನಿಂಗೆ ಇಷ್ಟ ಆದ ಕೆಲಸಗಳು ಮಾಡ್ಬೋದು.
ಅಷ್ಟೇ ಅಣ್ಣ, ಅಷ್ಟೇ ಅಣ್ಣ, ಅಷ್ಟೇ.
ಅದರಿಂದ ನೀನೇನು ಅಂತಂದರೆ ಬೇರೆ ಕೈ ಕಡೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ.
ಇಲ್ಲ ಅಣ್ಣ, ನನ್ನ
ಅಲ್ಲೆಲ್ಲ ಬಿದ್ದಿರ್ತಾವೆ, ಹಾಕೊಂಡು ಹೋಗ್ರಿ.
ಹಾಂ
ಕೈ ಕೆಳಗೆ ಇಬ್ಬರು ಮೂವರು ಕೆಲಸ ಮಾಡ್ತಾರೆ.
ಹಾಂ ನೋಡಪ್ಪ.
ಹುಲ್ಲೊಡೆಯಕ್ಕೆ ಹೋದ್ರೆ.
ಹ್ಞೂ ನೋಡಿ ಸ್ನೇಹಿತರೆ, ನಮ್ಮ ಯಶವಂತ್ ಏನು ಅಂತಂದರೆ ಅವರು ಏನು ಅಂತಂದರೆ ಇಬ್ಬರು ಮೂವರಿಗೆ ಇನ್ನೂ ಕೂಡ ಜೊತೆ ಕೆಲಸ ಹೋಗ್ಬಿಟ್ಟು ಕೆಲಸ ಕೊಡ್ತಾರೆ, ಹುಲ್ಲುಡೆ ಮಿಷಿನ್ ಜೊತೆ ಆಗ್ಬಿಟ್ಟು ಹೊಡಿತಾರೆ. ಇದೇನು ಅಂತಂದರೆ ಇವನ್ ಏನು ಅಂತಂದರೆ ಓದಿದ್ರೆ ರೆಸ್ಪೆಕ್ಟ್ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ನಾವು ಓದಿಲ್ಲ ಕೂಡ ಏನು ಅಂತಂದರೆ ಇನ್ನೊಬ್ರು ಕೂಡ ಏನಂದರೆ ಜಾಬ್ಗಳನ್ನ ಪಾರ್ಟ್ ಟೈಮು ಫುಲ್ ಟೈಮೇ ಕೆಲಸ ಕೊಟ್ಬಿಟ್ಟು ಜೊತೆಗೆ ಅವರು ಕೂಡ ಏನಂದರೆ ಅನುಕೂಲ ಮಾಡ್ಬೋದು ಅಂತೇಳಿ ಯಶವಂತ್ ಅವ್ರ ಮಾತಲ್ಲಿ ನಮಗೆ ಗೊತ್ತಾಗುತ್ತೆ. ಸ್ವಂತ ಇದ್ದರೆ ಅನುಕೂಲ ಇರುತ್ತೆ, ಇದು ಇನ್ನೂ ಜಾಸ್ತಿ ದುಡ್ಡು ಸಿಗುತ್ತೆ.
ಸ್ವಂತ ಇದ್ರೆ ಇನ್ನೂ ಅನುಕೂಲ ಇರ್ತೈತೆ.
ಈಗ ಸ್ವಂತ ಇತ್ತು ಅಂದ್ರೆ ಅದೇ ಎಷ್ಟು ಸಿಗ್ಬೋದು ಒಂದು ದಿವಸಕ್ಕೆ?
ಹ್ಞೂ
ಒಂದು ಲೀಟ್ರ್ ಹೇಳ್ದಲ್ಲ, ಲೀಟ್ರಿಗೆ.
ಅಣ್ಣ, ಲೀಟ್ರಿಗೆ 600 ರೂಪಾಯಿ ಹೊಡಿತೀವಿ.
ಓಕೆ.
ಅದೆಲ್ಲ ಖರ್ಚು ಹೋಗ್ತಾ ವೈರು ಎಲ್ಲ ಹೋಗ್ತಾ 400 ರೂಪಾಯಿ ಉಳ್ಕೊಂತೈತಿ.
ಓ ಹಾಂ
200 ರೂಪಾಯಿಗೆ ನನಗೆ ಕೂಲಿ ತೆಗೆದ್ರು 200 ರೂಪಾಯಿ ಮಿಷಿನ್ ಕೂಲಿ ತೆಗಿತೀವಿ ಅಣ್ಣ.
ಹಾಂ ಹಾಂ.
ಅಷ್ಟು ಉಳಿತೈತೆ ಅಣ್ಣ.
ಈಗ ನಿಂದೇ ಮಿಷಿನ್ ಆದರೆ ಎಷ್ಟು ಅಮೌಂಟು ಇದು ಮಾಡ್ಬೋದು ಡೈಲಿ?
ನಂದೇ ಆದರೆ ಒಂದು 3 ಲೀಟ್ರ್ ಹೊಡೆದ್ರು 4 ಲೀಟ್ರ್ ಹೊಡೆದ್ರು 2400 3000 ರೂಪಾಯಿ ಅಂತೂ ಖಂಡಿತ ತಗೊಂಡೋಗ್ತೀವಿ ಅಣ್ಣ ಮನೆಗೆ.
ಹಾಂ, ನಿನ್ನ ಮಿಷಿನ್ ಇದ್ದರೆ 3000 ರೂಪಾಯಿ ಮನೆಗೆ.
ಹಾಂ,
ಖರ್ಚು ಎಷ್ಟಾಗುತ್ತೆ ಅದರಲ್ಲಿ?
ಖರ್ಚು 1500 ತೆಗೆದ್ರು ಮಿಕ್ಕಿದೆಲ್ಲ ಉಳಿಸ್ತೀವಿ ಅಣ್ಣ.
ಹಾಂ, ಓಯ್ ಸೂಪರ್. ಅಂದರೆ ಸ್ವಂತ ಮಾಡಿದ್ರೂ ಅನುಕೂಲ ಇದೆ, ಬೇರೆಯವ್ರು ಮಾಡಿದ್ರು ಕೂಡ ಅನುಕೂಲ ಇದೆ. ಓಕೆ ಯಶವಂತು, ಕೊಟ್ಟಿಕ್ಕೆ ನಿಂಗೆ ಧನ್ಯವಾದಗಳು. ಏನು ಅಂತಂದರೆ ಇವರು ಯಾರಾದರೂ ಕಲ್ತ್ಕೊಂಡ್ರೆ ಅವರು ಕೂಡ ಅನುಕೂಲ ಆಗ್ಬೋದಲ್ವ? ಈಗ ಎಷ್ಟೋ ಜನ ಫ್ರೀಯಾಗಿರ್ತಾರೆ, ಅಂಥವ್ರು ಮಾಡ್ಕೊಂಡ್ರೆ ಒಂದು ಅನುಕೂಲ ಆಗುತ್ತೆ.
ಹ್ಞೂ ಅಣ್ಣ, ನಾನು ಒಂದು ಇಬ್ಬರು ಮೂವರಿಗೆ ಕಲ್ಸ್ಬಿಟ್ಟಿದ್ದೀನಿ ಅಣ್ಣ.
ಕಲ್ಸಿದ್ಯಾ?
ಹ್ಞೂ, ಒಂದು ಇಬ್ಬರು ಮೂವರು ಹುಡುಗರಿಗೆ ಕಲ್ಸ್ಬಿಟ್ಟಿದ್ದೀನಿ.
ಹಾಂ. ಈಗ ಅವರು ಬೇರೆ ಕಡೆ ಎಲ್ಲ ಹೋಗ್ತಿರ್ತಾರೆ ಹೊಡಿಯೋಕ್ಕೆ.
ಹ್ಞೂ, ಬೇರೆ ಕಡೆ ಎಲ್ಲ ಹೋಗ್ತಾರೆ.
ನೋಡಿ, ಇದೇನು ಅಂತಂದರೆ ಒಂದು ಎಕ್ಸ್ಟ್ರಾ ಸ್ಕಿಲ್ ಕಲ್ತ್ಕೊಂಡ್ರೆ ಏನು ಅಂತಂದರೆ ಅವರು ನೋಡಿ ಈಗ ಯಶವಂತ್ ಅವ್ರಿಗೆ ಕಲ್ಸಿದ್ದಾನೆ, ಅವರಿಂದ ಇನ್ನು ಯಾರೋ ಹಂಗೆ ಒಬ್ಬರಿಂದ ಒಬ್ಬರಿಂದ ಕಲ್ತ್ಕೊಂತ ಕಲ್ತ್ಕೊಂತ.
ಹಾಂ, ನನಗೆ ಕೆಲಸ ಬಂದು ನಾನು ಹೋಗ್ಲಿಲ್ಲ ಅಂದರೆ ಅವ್ರಿಗೆ ಹೇಳ್ತೀನಿ, ಅವ್ರು ಹೊಡ್ಕೊಂಬರ್ತಾರೆ.
ಹಾಂ, ಓಕೆ.
ಅವ್ರು ಹೋಗ್ಲಿಲ್ಲ ಅಂದ್ರೆ ನಾನು ಹೊಡ್ಕೊಂಬತ್ತೀನಿ ಅಷ್ಟೇ ಅಣ್ಣ.
ಅಂದರೆ ಇದೇನೋ ನೆಟ್ವರ್ಕ್ ಇದೆ. ಹಾಂ ಹ್ಞೂ
ಅದೇ ಕಲೆ ಎಂಬುದು. ಯಾರಪ್ಪ ಒಂದು ಕಲೆ ಅಲ್ಲ ಇದು. ನಮ್ಮ ಇಷ್ಟ, ನಮ್ಮ ನಾಡು, ನಮ್ಮ ಭೂಮಿ, ನಮ್ದಿದು. ಮಣ್ಣು ಕೆಲಸ ಮಾಡಿ ಭಾಳ ತಂಪು.
ಹಾಂ ಹಾಂ.
ಫ್ಯಾಕ್ಟ್ರಿ ಹೋದಾಗೆಲ್ಲ ಪರವಾಗಿಲ್ಲ.
ನೀವು ಫ್ಯಾಕ್ಟ್ರಿ ಹೋದ್ರೆ ಹೋಗಲ್ಲ ನೀವು?
ನಾವು ಸರ್ವೀಸ್ನಾಗ ಇಷ್ಟ ಅಲ್ಲೇ 39-40 ವರ್ಷ ಆಯಿತು.
ಹಾಂ ಹಾಂ.
ಹೋಗಿದ್ದೀವಿ, ಇಲ್ಲ ಅಂತಂಬಲ್ಲ, ಯಾವುದೋ ಒಂದು ಜಮಾನ್ದಾಗ ಹೋಗಿದ್ದೀವಿ ಅಷ್ಟೇ.
ಹೆಂಗ್ ಅನ್ಸುತ್ತೆ, ಹೋಗ್ಬೇಕು ಅನ್ಸುತ್ತೆ ಫ್ಯಾಕ್ಟ್ರಿಗೆ?
ನಾನು ಹೇಳಿಲ್ವೇ, ಈ ಭೂಮಿ ಬಿಟ್ಟ ಮೇಲೆ ಭೂತಾಯಿ ನಮ್ದನ್ನ ಯಾವತ್ತೂ ಇದನ್ನ ಕೆಟ್ಟಿಲ್ಲ, ಕೇಳೋದು ಇಲ್ಲ
3 ದಿನ 4 ದಿನ ಅಷ್ಟೇ.
ಹ್ಮ್.
ಅಷ್ಟೇ. ನಾನು.
ನೋಡಿ ಸ್ನೇಹಿತರೆ, ಏನು ಅಂತಂದ್ರೆ ಹುಲ್ಲೊಡೆ ಮಿಷಿನಲ್ಲೂ ಕೂಡ ಏನು ಅಂತಂದ್ರೆ ನೀವು ಆರಾಮಾಗಿ ಇದು ಫುಲ್ ಟೈಮು ಮಾಡ್ಬೋದು, ಆರಾಮ ಪಾರ್ಟ್ ಟೈಮು ಮಾಡ್ಬೋದು ಇದನ್ನ.
ಅಷ್ಟೇ. ಹ್ಞೂ.
ನೋಡಿ ಸ್ನೇಹಿತರೆ, ಇವ್ರೇನು ಅಂತಂದ್ರೆ ಮಾಡೋ ಕೆಲಸನ ಎಂಜಾಯ್ ಮಾಡ್ತಾರೆ. ಈ ಏನು ಅಂತಂದರೆ ಮುಖ್ಯವಾಗಿ ನಾವು ಮಾಡೋ ಕೆಲಸದಲ್ಲಿ ನಮಗೆ ಖುಷಿ ಇತ್ತು ಅಂತಂದರೆ ಅದಕ್ಕಿಂತ ಸಂತೃಪ್ತಿ ಮತ್ತೊಂದಿಲ್ಲ. ನೋಡಿ, ಇವರಿಬ್ಬರು ಈ ಥರ part time job full time ಮಾಡ್ಕೊಂಡು ಬೇರೆ ಬೇರೆ ಎಲ್ಲ ಕೆಲಸಗಳೆಲ್ಲ ಮಾಡ್ತಿರ್ತಾರೆ. ನೀವು ಬೇಕಾದ್ರೆ ಇದನ್ನು ಕೆಲಸ ಕಲ್ತ್ಕೊಂಡು ನೀವೇನು ಮಾಡ್ಬೋದು ಅಂದರೆ ಇದನ್ನು ಎಕ್ಸ್ಟ್ರಾ ಸ್ಕಿಲ್ ನಿಮ್ಮ ಅಳವಡಿಸ್ಕೊಂಡು ಈ ಕೆಲಸನ ನೀವು ಶುರು ಮಾಡಬಹುದು.
ಇದಿಷ್ಟು ಕೂಡ ಹುಲ್ಲೊಡೆಯ ಮಿಷಿನ್ ಬಗ್ಗೆ ಮಾಹಿತಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಏನಂತಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.